Take me back to California. I wanna go back to 20.
Hi ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ subcribe ಮಾಡಿಲ್ಲ, ಪ್ಲೀಸ್ subcribe ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕು ಹಾಗೆ ಶೇರ್ ಮಾಡ್ತಾ ಹೋಗಿ. ಇವತ್ತು ನಾನು ಆಲೂ ಗ್ರೇವಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಹೋಗೋಣ. ಹಾಗೆ ಇದು ಚಪಾತಿಗೆ ಹಾಗೆ ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ, ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ನಾನಿಲ್ಲಿ ಒಂದು ಬೌಲಷ್ಟು ಆ ಬಟಾಣಿನ ಮೊದಲೇ ನೆನೆಸಿಟ್ಕೊಂಡಿದ್ದೀನಿ ನೈಟೆ. ಹಾಗೆ ಒಂದು 4 ಆಲೂಗೆಡ್ಡೆ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ತೊಗೋಬೋದು. ನಾನಿಲ್ಲ ಸಿಪ್ಪೆನ ತೆಗ್ದಿಲ್ಲ, ನನಗೆ ಸಿಪ್ಪೆ ತೆಗ್ದು ತಿನ್ನೋದಂದರೆ ಇಷ್ಟ ಇಲ್ಲ. ಸೊ ಹಾಗಾಗಿ ಸಿಪ್ಪೆ ಸಮೇತನೇ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ನೀವು ಅದನ್ನು ಸಿಪ್ಪೆ ತೆಗ್ದು ಯೂಸ್ ಮಾಡ್ಬೋದು. ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಆಲೂಗೆಡ್ಡೆನ ಈ ಥರ ನೀಟಾಗಿ ಒಂದು 2-3 ಸಲ ವಾಶ್ ಮಾಡಿ. ಯಾಕಂದರೆ ನಾನು ಸಿಪ್ಪೆ ತೆಗ್ದಿಲ್ಲ, ಸೊ ಹಾಗಾಗಿ ಮೇಲಿರೋದೆಲ್ಲ ಡಸ್ಟೆಲ್ಲ ಹೋಗಬೇಕು. ಒಬ್ಬೊಬ್ಬರು ಒಂದೊಂದು ಥರ ಟೇಸ್ಟ್ ಮಾಡ್ತಾರೆ. ಒಬ್ಬರು ಸಿಪ್ಪೆ ತೆಗೆದು ತಿಂತಾರೆ, ಒಬ್ಬರು ಸಿಪ್ಪೆ ತೆಗಿದಲೇ ತಿಂತಾರೆ. ಎರಡೂ ಟೇಸ್ಟಿಗೋಸ್ಕರ ತಿಂತಾರೆ. ಒಬ್ಬರು ಅದು ಯಾವಾಗ ಅನುಗುಣವಾಗಿ ಹೇಗೆ ಬಂದಿರುತ್ತೋ ಆ ಥರ ತಿನ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ನನಗೆ ಸಿಪ್ಪೆ ತೆಗಿದಲೇ ತಿನ್ನೋದಕ್ಕೆ ಇಷ್ಟ. ಸೊ ಹಾಗಾಗಿ ನಾನು ಈ ಥರ ಇದು ಮಾಡ್ಕೊಂಡಿದ್ದೀನಿ. ನೀಟ್ ನೋಡಿ, ನೀಟಾಗಿ ಈ ಥರ ಸಣ್ಣದಾಗಿ ನಾವು ಯಾವ ಶೇಪಲ್ಲಿ ಬೇಕಾದ್ರೆ ಕಟ್ ಮಾಡ್ಕೋಬೋದು. ಹಾಗೆ ಇದನ್ನು ನೀಟಾಗಿ ಒಂದು ಕುಕ್ಕರಲ್ಲಿ ಹಾಕಿ ಒಂದು 2 ವಿಷಲ್ ಹಾಕ್ಸಿದ್ರೆ ಸಾಕು. ಆ ಬಟಾಣಿನೂ ಅಷ್ಟೇ ತುಂಬ ಚೆನ್ನಾಗಿ ಬೆಂದಿರುತ್ತೆ, ಆಲೂಗಡ್ಡೆನೂ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇದು ನಾನು ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ಗೆ ಹಾಕೋಕ್ಕೆ ಅಂತ ಇಡ್ತಾ ಇದ್ದೀನಿ. ಸೊ ಹಾಗೆ ನೆಕ್ಸ್ಟು ಏನು ಮಾಡೋದು ಪ್ರೊಸೀಜರ್ ನೋಡೋಣ. ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ ನಾನು ಒಂದು ಇಕ್ಳದಷ್ಟು ತೊಗೊಂಡಿದ್ದೀನಿ. ಒಂದು 8-9 ಎಸಳು ಬಂದಿದೆ. ಸೊ ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ 3 ಇಂಚಷ್ಟು ನಾನು ಅಲ್ಲಿ ಶುಂಠಿ ತೊಗೊಂಡಿದ್ದೀನಿ. ಇಲ್ಲಿ 6-7 ನಾನು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಕೈ ಹಿಡಿಯಷ್ಟು ನೀವು ಕೊತ್ತಂಬರಿ ಹಾಕ್ಕೋಬೋದು. ಆಮೇಲೆ ಒಂದು ಬೌಲಷ್ಟು ನೀವು ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೋಬೋದು. ಪುದೀನನೂ ಹಾಕ್ಕೋಬೋದು. ನಮ್ಮ ಪುದೀನ ಇರಲಿಲ್ಲ, ಸೊ ಹಾಕಿಲ್ಲ. ಅದು ಪುದೀನ ಹಾಕಿ ಇನ್ನೂ ತುಂಬ ಟೇಸ್ಟಾಗಿರುತ್ತೆ. ಹಾಗೆ ಒಂದು ಚಕ್ಕೆ, 2 ಏಲಕ್ಕಿ, ಒಂದು 2-3 ಲವಂಗ, ಒಂದೇ ಒಂದು 2 ಮೆಣಸಿನ ಕಾಳು ಹಾಕ್ಕೊಂಡಿದ್ದೀನಿ. ನೀವು ಹಾಕೋಬೇಕಾದ್ರೂ ಅಷ್ಟೇ, ನೀವು ಎಷ್ಟು ಮಾಡ್ತಾಯಿದ್ದೀರಾ ಗ್ರೇವಿನ ಅದ್ರ ಕನ್ಸಿಸ್ಟಲ್ಲಿ ಸ್ವಲ್ಪ ಪದಾರ್ಥಗಳನ್ನ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ಹಾಗೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಾಡಿ ಇದನ್ನು ನಾನು ಗ್ರೈಂಡ್ ಮಾಡ್ಕೋತೀನಿ. ಗ್ರೈಂಡ್ ಮಾಡಬೇಕು ಅಷ್ಟೇ, ನಾವು ತುಂಬ ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ಕಾಯಿ ಆ್ಯಡ್ ಮಾಡಿರೋದ್ರಿಂದ ನಾವು ಅದು ಎದೆ ಉರಿ ಬರುತ್ತೆ. ಸೊ ಹಾಗಾಗಿ ನೀವು ಯಾವಾಗಲೂ ಇಂಗನ್ನ ಹಾಕೋದು ಮರಿಬೇಡಿ ಒಗ್ಗರಣೆಯಲ್ಲಿ. ಈಗ ಒಂದು ಬಾಣಲಿ ತೊಗೊಂಡು ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕೋತಾ ಇದ್ದೀನಿ.
ಅದು ಚಟಪಟ ಅಂತ ಸಿಡಿದ್ಮೇಲೆ ನಾವು ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೀವು ಬೇಕಾದ್ರೆ ಇದಕ್ಕೆ ಕಸೂರಿ ಮೇಥಿನೂ ಆ್ಯಡ್ ಮಾಡ್ಬೋದು. ನೀವು ಟೇಸ್ಟಿಗೆ ಯಾವ್ಯಾವ ಥರ ನಿಮಗೆ ಟೇಸ್ಟ್ ಮುಖ್ಯ ಅನಿಸುತ್ತೆ ನೀವು ಆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ನಾನು ಒಂದು ಬೌಲಷ್ಟು ನಾನು ಇಲ್ಲಿ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ನೀಟಾಗಿ ಅದು ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಇದು ಯಾಕಂದರೆ ಇದು ಎಕ್ಸ್ಟ್ರಾ ಸ್ಮೆಲ್ಗೆ ಅಂದರೆ ಟೇಸ್ಟ್ ಬರುತ್ತೆ, ಹಾಗೆ ಫ್ರೋಗ್ರೆನ್ಸ್ ತುಂಬ ಚೆನ್ನಾಗಿರುತ್ತೆ. ನಾವು ಮಸಾಲೆಯೊಂದಿಗೆ ರುಬ್ಬಿರೋದೇ ಬೇರೆ ಟೇಸ್ಟ್ ಬರುತ್ತೆ, ಹೀಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಒಂದೊಂಥರ ಟೇಸ್ಟ್ ಇರುತ್ತೆ. ಸೊ ಈಗ ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಇದಾಗಿದ ನಂತರ ನಾವು ಇದಕ್ಕೆ ಸ್ವಲ್ಪ ಒಂದು ಬೌಲ್, ನಾನು 1 ಟೊಮೆಟೊ ತೊಗೊಂಡಿದ್ದೀನಿ. ನೀವು ನಿಮ್ಮ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕು ಅಷ್ಟು ಟೊಮೆಟೊ ತೊಗೊಳ್ಳಿ. ನನಗೆ ಒಂದು ಟೊಮೆಟೊ ಸಾಕು ಅನ್ನಿಸ್ತು, ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊನೂ ಅಷ್ಟೇ ಅದು ನೀಟಾಗಿ ಸ್ಮೂತ್ ಪೇಸ್ಟ್ ಆದರೆ ಗ್ರೇವಿ ತುಂಬ ರುಚಿಯಾಗಿರುತ್ತೆ. ನೀವು ಮನೇಲಿ ಯಾವ್ಯಾವ ಥರ ಗ್ರೇವಿ ಮಾಡ್ತೀರಾ ಗೊತ್ತಿದ್ದರೆ ನನಗೊಂದು ಕಮೆಂಟ್ ಮಾಡಿ, ನಾನು ನೆಕ್ಸ್ಟಿಂದ ಆ ಥರ ಒಂದು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಒಂದು ಚಿಟಿಕೆಯಷ್ಟು ನಾನು ಅರಶಿನ ಹಾಕ್ಕೊಂಡಿದ್ದೀನಿ. ನೋಡಿ, ಅರಶಿನ ಹಾಕಿದ ತಕ್ಷಣ ಅದ್ರ ಕಲರೇ ಚೇಂಜ್ ಆಗುತ್ತೆ. ಹಾಗೆ ಇದು ಹೆಲ್ತಿಗೂ ತುಂಬ ಒಳ್ಳೆಯದು. ಹಾಗೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ 2 ಟೇಬಲ್ ಸ್ಪೂನಷ್ಟು ಮೊದಲೇ ನಾನಿಲ್ಲಿ ಸಾಲ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಂತರ ಗ್ರೇವಿ ಆ್ಯಡ್ ಮಾಡೋಕ್ಕಿಂತ ಈಗ ಹಾಕೋದ್ರಿಂದ ಟೊಮೆಟೊನೂ ಸ್ಮೂತ್ ಆಗ್ತಾ ಹೋಗುತ್ತೆ, ಬೇಗ ಬೆಂದೋಗುತ್ತೆ, ಈರುಳ್ಳಿನೂ ಬೆಂದೋಗುತ್ತೆ. ಹಾಗೆ ನಾನಿಲ್ಲಿ ರುಬ್ಕೊಂಡಿರೋ ಮಸಾಲೆನ ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ನಾವು ಮೊದಲು ಹಾಕ್ಕೊಂಡು ನೀಟಾಗಿ ತಿರುಗ್ಕೊಂಡಾದಮೇಲೆ ನಾವು ಇದನ್ನು ನೀರು ವಾಟರ್ ಸಮೇತ ಅದೆಷ್ಟು ನಾವು ಮಸಾಲೆ ಇರುತ್ತೆ ಅಷ್ಟನ್ನು ನೀಟಾಗಿ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೋಬೇಕು. ಯಾವುದೇ ಮಸಾಲೆನೇ ಅಷ್ಟೇ, ನಾವು ಯಾವಾಗ ಒಗ್ಗರಣೆಲಿ ತುಂಬ ಚೆನ್ನಾಗಿ ನಾವು ಗ್ರೇವಿನ ಮಿಕ್ಸ್ ಮಾಡಿ ಬೇಯಿಸ್ತೀವಿ, ಆ ಗ್ರೇವಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಬೇಯಿಸ್ಬೇಕಾದ್ರಷ್ಟೇ ಅದು ನೀಟಾಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಬರಬೇಕು. ಇದು ಯಾಕೆ ಎಣ್ಣೆ ಬಿಟ್ಕೊಬರುತ್ತೆ ಅಂದರೆ ನಾವು ಇದಕ್ಕೆ ಕಾಯಿ ಆ್ಯಡ್ ಮಾಡಿದ್ದೀವಿ. ಸೊ ಕಾಯಿ ಆ್ಯಡ್ ಮಾಡೋದ್ರಿಂದ ನಿಮಗೆ ಗೊತ್ತಾಗ್ತಿದೆ ಸೈಡಲ್ಲೆಲ್ಲ ಯಾವ ಥರ ಎಣ್ಣೆ ಬಿಟ್ಕೊಬಂದಿದೆ ಅಂತ. ಹಾಗೆ ಇದಕ್ಕೆ ನಾನೀಗ 1 ಟೇಬಲ್ ಸ್ಪೂನಷ್ಟು ಖಾರ ಪುಡಿ ಹಾಕೋತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಯಾಕಂದರೆ ನಾವು ಹಸಿಮೆಣಸಿನ್ಕಾಯಿ ಹಾಕಿದ್ರೂ ಸ್ವಲ್ಪ ಸೆಪ್ಪೆ ಸೆಪ್ಪೆ ಥರ ಅನಿಸುತ್ತೆ, ಇಲ್ಲ ಖಾರ ಕಡಿಮೆ ಆಗಿರುತ್ತೆ. ಸೊ ನೀವಿಲ್ಲಿ ಸ್ವಲ್ಪ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡಿರೋದ್ರಿಂದ ನಿಮಗೆ ಎಷ್ಟು ಎಕ್ಸ್ಟ್ರಾ ಖಾರ ಬೇಕು ಅಂದವ್ರಿಗೆ ಮತ್ತು ಕಲರ್ಗೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಇದು ತುಂಬ ಚೆನ್ನಾಗಿ ಕುದೀತಾ ಇದೆ ನೋಡಿ, ಸೈಡೆಲ್ಲ ಆವಾಗ ನಮ್ಗೆ ಎಣ್ಣೆ ಬಿಟ್ಕೊತಾ ಬರ್ತಿದೆ. ಆವಾಗ ನಾವೇನು ಮಾಡಬೇಕು, ನಾವು ಬೇಯಿಸಿಟ್ಕೊಂಡಿರೋಂತಹ ಬಟಾಣಿ ಹಾಗೆ ಆಲೂಗೆಡ್ಡೆನೂ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೋಬೇಕು. ನಾವು ಇದ್ರ ಜೊತೆಗೆ ಬಟಾಣಿ ಆಲೂಗೆಡ್ಡೆ ಜೊತೆ ನೀವು ಬೇಕಾದರೆ ಇದಕ್ಕೆ ಕ್ಯಾರೆಟು, ಬೀನ್ಸು, ನಿಮ್ಗೆ ಯಾವ ತರಕಾರಿ ಬೇಕು ಆ ತರಕಾರಿನ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಸಾಗು ಥರನೂ ಆಗುತ್ತೆ. ಬಟ್ ಇದು ಸಾಗು ಥರ ಅಲ್ಲ, ಆದರೆ ಇದು ಸ್ವಲ್ಪ ಗ್ರೇವಿ ಥರ ತುಂಬ ಚೆನ್ನಾಗಿರುತ್ತೆ. ನನಗೆ ಯಾವಾಗಲೂ ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ. ಇವತ್ತು ಅಷ್ಟೇ ನನ್ನ ಮಗ ಕೇಳಿರೋದ್ರಿಂದ ಗ್ರೇವಿ ಮಾಡಿದ್ದೀನಿ. ತುಂಬ ದಿನ ಆಗಿತ್ತು ನನಗೆ ಗ್ರೇವಿ ಮಾಡಿರಲಿಲ್ಲ.
ಅದು ಡೈಲಿ ಬೇರೆ ಬೇರೆ ರಜೆ ಇರೋದ್ರಿಂದ ಮಕ್ಳಿಗೆ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಹಾಗೆ ಇದಕ್ಕೆ ನಾವು ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋದಂದರೆ ನಾವು ಬೇಯಿಸಿರೋ ನೀರನ್ನೇ ಆ್ಯಡ್ ಮಾಡಬೇಕು. ಯಾಕಂದರೆ ನಾವು ಏನೇ ಬೇಯಿಸಿದ್ರು ವಸ್ತುಗಳನ್ನು ನಾವು ಆ ನೀರನ್ನ ಚೆಲ್ಲಕ್ಕೆ ಹೋಗ್ಬಾರ್ದು. ಯಾಕಂದರೆ ಅದರಲ್ಲೇ ಎಲ್ಲ ಪೋಷಕಾಂಶಗಳು ಅದರಲ್ಲೇ ಹೊರಟೋಗ್ಬಿಡುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು, ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಆ ನೀರನ್ನೇ ಸಮೇತ ನಾವು ಇಲ್ಲಿ ಒಗ್ಗರಣೆಗೆ ಆ್ಯಡ್ ಮಾಡ್ಕೋಬೋದು ಮತ್ತು ಗ್ರೇವಿಗೆ ಆ್ಯಡ್ ಮಾಡ್ಕೋಬೋದು. ಈಗ ಮೇಲೆ ಸ್ವಲ್ಪ ಹಂಗೆ ಕೊತ್ತಂಬರಿ ಉದುರಿಸಿದ್ದೀನಿ. ನೀಟಾಗಿ ಅದನ್ನು ಒಂದು 10 ನಿಮಿಷ ಬೇಯಕ್ಕೆ ಬಿಡಬೇಕು. 10 ನಿಮಿಷ ಬೆಂದಮೇಲೆ ನಿಮಗೆ ಸೂಪರಾಗಿ ಅಷ್ಟು ರುಚಿಯಾಗಿರುತ್ತೆ ನೋಡಿ, ಕುದೀತಾ ಇದೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು recipe ಅಂತ ಹೇಳಿ. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಸ್ವಲ್ಪ ತೆಳು ಇದೆ. ನಾವು ಎಷ್ಟು ಗ್ರೇವಿನ ಬೇಯಿಸ್ಕೋತೀವಿ ಅದು ಅಷ್ಟಾಗಿ ನಿಮಗೆ ಗಟ್ಟಿ ಆಗ್ತಾ ಬರುತ್ತೆ. ಸೊ ನೀವು ತೆಳು ಇಷ್ಟಪಡೋರು ಸ್ವಲ್ಪ ಇದೇ ಥರ ತೆಳು ಮಾಡ್ಕೊಳ್ಳಿ. ನಮ್ಗೆ ಸ್ವಲ್ಪ grevi ಥರ ಇನ್ನೂ ಗಟ್ಟಿ ಬೇಕು ಅಂದರೆ ಇನ್ನೂ ಒಂದು 2 to 3 minutes ಅಷ್ಟು ನೀವು ಬೇಯಿಸ್ಕೊಂಡ್ರೆ ನೀಟಾಗಿ ಅದು grevi ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇಷ್ಟು ಸಾಕು ಅನಿಸುತ್ತೆ ದೋಸೆಗೆಲ್ಲ. ನೀವು ಏನು ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮ್ನ ಇಡ್ತೀರಾ, ಆವಾಗಲೇ ಅದು ಗಟ್ಟಿ ಆಗ್ತಾ ಬರುತ್ತೆ. ನೀವು ಫ್ಲೇಮ್ನೇ ಆಫ್ ಮಾಡಿದ್ರೆ ಒಂದು 10 ನಿಮಿಷ ಬಿಟ್ಟರೆ ಸಾಕು, ನಿಮಗೆ ತುಂಬ ಗಟ್ಟಿಯಾಗಿ ಬರುತ್ತೆ grevi. ನೋಡಿ, ಗೊತ್ತಾಗ್ತಿದೆ ನಿಮಗೆ ಯಾವ ಕನ್ಸಿಸ್ಟೆನ್ಸಿಲಿ ಬಂದಿದೆ ಅಂತ. ಇಷ್ಟು ಬಂದು ನೀವು ಫ್ಲೇಮ್ನ ಆಫ್ ಮಾಡಿಕೊಂಡ್ರೆ ನಿಮಗೆ ದೋಸೆಗೆ ಚಪಾತಿಗಂತೂ ಸೂಪರ್ ಕಾಂಬಿನೇಷನು. ದೋಸೆಗೆ ಮಸ್ಟ್ ಟ್ರೈ ಮಾಡಿ ಅಂತ ಹೇಳ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ದೋಸೆಗಂತೂ. ಉಪ್ಪು ಅಷ್ಟೇ, ನಾವು ಎಷ್ಟು ಬೇಕು ರುಚಿಗೆ ನಿಮಗೆ ಕಡಿಮೆ ಆಯಿತು ಅಂದರೆ ನೀವು ಲಾಸ್ಟಲ್ಲಿ ಸ್ವಲ್ಪ ಟೇಸ್ಟ್ ಮಾಡ್ಕೊಂಡು ಹಾಕೋಬೋದು. ಹಾಗೆ ಇದಕ್ಕೆ ಬೇಕಾದ್ರೆ ನೀವು ಮೊಸರು ಕೂಡ ಆ್ಯಡ್ ಮಾಡ್ಬೋದು. ಅದು ಮೊಸರು ಆಪ್ಷನಲ್ ಅಷ್ಟೇ, ಅದು ತುಂಬ ಟೇಸ್ಟಿಗೆ ಚೆನ್ನಾಗಿ ಬರುತ್ತೆ. ಮೊದಲೇ ಹಾಕೋಬಿಡಿ ಮೊಸರನ್ನ, ಲಾಸ್ಟ್ ಎಂಡಲ್ಲಿ ನೀವು ಲೋ ಫ್ಲೇಮ್ ಹಾಕ್ಕೊಂಡು ಎಲ್ಲ ಆಫ್ ಮಾಡಿದ್ಮೇಲೆ ಮೊಸರು ಹಾಕೋದ್ರಿಂದ ಅದ್ರ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಾನಿವತ್ತು ದೋಸೆ ಮಾಡಿರೋದ್ರಿಂದ ದೋಸೆಗೆ grevi ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಆಲೂ ಮಟರ್ ಅಂತ ಹೇಳಿದ್ರೇ ಗೊತ್ತಾಗುತ್ತೆ, ಅಷ್ಟು ಟೇಸ್ಟಾಗಿ ಸೂಪರಾಗಿರುತ್ತೆ. ನೀವು ಒಂದ್ಸಲ ಈ recipe ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಹೀಗೆ ನನ್ನ ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾಯಿರಿ. ಹಾಗೆ ಒಂದು ಲೈಕು, ಶೇರು ಹಾಗೆ subcribe ಮಾಡಿ. Thank you.